ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾವು ಟಿವಿಯಲ್ಲಾಗಲಿ ಮೊಬೈಲಲ್ಲಾಗಲಿ ಏನೇ ನೋಡಿದರೂ ಎಲ್ಲ ಕಡೆನೂ ಧರ್ಮ ಧರ್ಮ ಧರ್ಮ. ಧರ್ಮದ ವಿಷಯದಲ್ಲೇ ಈ ನಡುವೆ ತುಂಬಾ ಚರ್ಚೆಗಳು ಆಗ್ತಿದ್ದಾವೆ. ಕೆಲವರು ಹೇಳ್ತಾರೆ ಇಲ್ಲ ನಮ್ಮ ಧರ್ಮ ಸರಿ ಇದೆ ಅಂತ ಹೇಳಿ, ಇನ್ನು ಕೆಲವೊಬ್ರು ಹೇಳ್ತಾರೆ ಇಲ್ಲ ಇಲ್ಲ ನಮ್ಮ ಧರ್ಮನೇ ಸರಿ ಇದೆ ಅಂತ ಹೇಳಿ. ಧರ್ಮದ ವಿಷಯದಲ್ಲಿ ಜಾಸ್ತಿ ಗಲಾಟೆಗಳು ಆಗ್ತಿದ್ದಾವೆ. ನೋಡಿ, ಧರ್ಮ ಒಬ್ಬ ವ್ಯಕ್ತಿಯನ್ನು ದ್ವೇಷಿಸು ಅಂತ ಹೇಳೋದಿಲ್ಲ, ಆದರೂ ಜನಗಳು ಧರ್ಮದ ವಿಷಯದಲ್ಲಿ ದ್ವೇಷವನ್ನು ಹಬ್ಬಿಸ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆಗೆ ಜನ ದಾರಿ ತಪ್ತಾ ಇದ್ದಾರೆ ಅಂತಲೇ ನಾವು ಅನ್ಕೋಬಹುದು. ಹಾಗಾಗಿ ನೋಡಿ, ಧರ್ಮ ಅನ್ನೋದು ಇದೆಯಲ್ಲ, ತುಂಬಾ ಅಂದರೆ ತುಂಬ ಇಂಪಾರ್ಟೆಂಟ್ ಇದು ವಿಷಯ, ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು. ನೋಡಿ, ನಮ್ಮ ಜೀವನದಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಬೇಕು ಅಂತಂದರೆ ನಮಗೆ ಹೇಗೆ ಬದುಕಬೇಕು ಅನ್ನೋದು ಗೊತ್ತಿರಬೇಕು. ಹೇಗೆ ಬದುಕಬೇಕು ಅನ್ನೋದನ್ನು ಯಾವುದು ಹೇಳ್ಕೊಡುತ್ತೆ ಅಂತಂದರೆ ಧರ್ಮ ಹೇಳ್ಕೊಡುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಷಯದಲ್ಲಿ ಧರ್ಮದ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಧರ್ಮ ಅಂದರೆ ಏನು ಅಂತ ಖಂಡಿತ ಅರ್ಥ ಆಗುತ್ತೆ. ನೋಡಿ, ಧರ್ಮ ಅಂದರೆ ಏನು? ನೋಡಿ, ಶಾಂತಿ ಮತ್ತು ಪ್ರಶಾಂತತೆಗಾಗಿ ಸಕಲ ಜೀವಿಗಳಿಗೂ ಮನುಷ್ಯರಿಗೂ ಭಗವಂತನು ಸೃಷ್ಟಿಸಿರುವ ನಿಯಮಗಳು. ಮತ್ತು ಇನ್ನೊಂದು, ಮನುಷ್ಯ ಮುಕ್ತಿ ಪಡಿಬೇಕಲ್ಲ, ಮುಕ್ತಿ ಪಡಿಬೇಕು ಅಂತನಂದ್ರೂ ಕೂಡ ಈ ಒಂದು ಧರ್ಮದ ನಿಯಮಗಳನ್ನು ಆ ವ್ಯಕ್ತಿ ಪಾಲನೆ ಮಾಡಬೇಕಾಗುತ್ತೆ. ಹಾಗಾಗಿ ನೋಡ್ಕೊಂಡು ಹೋಗೋಣ ಒಂದೊಂದಾಗೆ ಅವು ಯಾವುವು ಅಂತ ಹೇಳಿ. ಇದು ಸೂರ್ಯ ಅನ್ಕೊಳ್ಳಿ, ಓಕೆನಾ? ಇದು ಸೂರ್ಯ, ಇದು ಭೂಮಿ. ಸೂರ್ಯನಿಂದ ನಮಗೆ ಬೆಳಕು ಸಿಗ್ತಾ ಇದೆ, ಓಕೆನಾ? ಸೂರ್ಯನಿಂದ ಬೆಳಕು ಸಿಗ್ತಾ ಇದೆ. ಮತ್ತು ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ, ರೈಟ್? ಇದು ಒಂಥರ ನಿಯಮನೇ. ನೋಡಿ, ನಾವು ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಏನು ಮಾಡ್ತೀವಿ ಅಂದರೆ ರಾತ್ರಿನೇ ಒಂದು ಅಲಾರಾಮ್ ಸೆಟ್ ಮಾಡಿ ಇಟ್ಕೊತೀವಿ. ನಾವೊಂದು ಟೈಮಿಂಗನ್ನು ಫಿಕ್ಸ್ ಮಾಡ್ತೀವಿ. ಆ ಟೈಮಿಂಗನ್ನು ಫಿಕ್ಸ್ ಮಾಡಿದಾಗ ಮಾತ್ರ ಅದು ಅದೇ ಸಮಯಕ್ಕೆ ಅಲಾರಾಮು ಹೊಡೆಯುತ್ತೆ. ನೋಡಿ, ಇದು ಅದೇ ರೀತಿಯಲ್ಲೇ ದೇವರು ಇಲ್ಲಿ ಕೆಲವೊಂದು ನಿಯಮಗಳನ್ನು ಇಟ್ಟಿದ್ದಾನೆ. ಹಾಗಾಗಿನೇ ಇಲ್ಲಿ ನಿಯಮಗಳು ತಪ್ಪೋದಿಲ್ಲ. ಸೂರ್ಯ ನೋಡಿ, ಸೂರ್ಯ ಒಂಚೂರು ಮುಂದೆ ಬಂದುಬಿಟ್ರೆ ಬರೀ ಶಾಖಕ್ಕೆ ನಾವೆಲ್ಲ ಸತ್ತೋಗ್ಬಿಡ್ತೀವಿ. ಸೂರ್ಯ ಸ್ವಲ್ಪ ಹಿಂದೆ ಹೋಗ್ಬಿಟ್ರೆ ಬರೀ ಚಳಿಗೆನೇ ಸತ್ತೋಗ್ಬಿಡ್ತೀವಿ. ಆ ರೀತಿ ಯಾವುದು ಆಗ್ತಾ ಇಲ್ಲ. ಎಲ್ಲ ಜೀವಿಗಳು ಮತ್ತು ಮನುಷ್ಯರು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಈ ಒಂದು ಪ್ರಶಾಂತತೆ ಈ ಭೂಮಿ ಮೇಲೆ ಇದೆ ಅಂತನಂದರೆ ಇಲ್ಲೊಂದು ಸರಿಯಾದ ನಿಯಮ ಇದೆ. ಇವೆಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಂತನಂದರೆ ನಿಯಮಗಳನ್ನು ಫಾಲೋ ಮಾಡ್ತಿದ್ದಾವೆ, ಭಗವಂತನು ಇಟ್ಟ ನಿಯಮಗಳನ್ನು ಫಾಲೋ ಮಾಡ್ತಾ ಇದ್ದಾವೆ ಅಂದರೆ ಇವು ಧರ್ಮವನ್ನು ಪಾಲಿಸ್ತಿದ್ದಾವೆ.
ಹಾಗೆ ಭೂಮಿಗೆ ಬಂದರೆ ನೋಡಿ, ಭೂಮಿಲಿ ನಾವು ನೋಡ್ಬೋದು ಕಾಲಗಳು, ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ. ಅದೇ ರೀತಿಯಲ್ಲಿ ಗಾಳಿ ಕೂಡ ಬೀಸ್ತಾ ಇರುತ್ತೆ. ಮತ್ತು ಬೆಳೆಗಳು, ಭೂಮಿಯಿಂದ ನಮಗೆ ಆಹಾರ ಬೇಕಲ್ವಾ, ಬೆಳೆ ಬರ್ತಾ ಇರ್ತವೆ. ಅದೇ ರೀತಿಯಲ್ಲಿ ಹುಟ್ಟು ಮತ್ತು ಸಾವು ನೋಡಿ, ಎಲ್ಲರೂ ಒಂದೇ ರೀತಿಯಲ್ಲಿ ಹುಟ್ಟುತ್ತಾರೆ, ಒಂದೇ ರೀತಿಯಲ್ಲಿ ಮರಣಿಸ್ತಾರೆ. ನೋಡಿ, ಇವುಗಳಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸಗಳನ್ನು ನಾವು ನೋಡೋಕ್ಕಾಗೋದಿಲ್ಲ. ಇವುಗಳು ಒಂದು ನಿಯಮದ ಪ್ರಕಾರ ಕೆಲಸ ಮಾಡ್ತಿದ್ದಾವೆ. ಅಂದರೆ ಭಗವಂತ ಒಂದು ನಿಯಮಗಳನ್ನು ಇಟ್ಟಿದ್ದಾನೆ, ಅವುಗಳ ಪ್ರಕಾರ ಇವು ಕೆಲಸ ಮಾಡ್ತಿದ್ದಾವೆ. ಅಂದರೆ ಇವುಗಳು ಕೂಡ ಧರ್ಮವನ್ನು ಪಾಲಿಸ್ತಿದ್ದಾವೆ, ಎಲ್ಲೂ ದಾರಿ ತಪ್ತಾ ಇಲ್ಲ. ಇನ್ನು ನಮ್ಮ ವಿಷಯಕ್ಕೆ ಬಂದರೆ, ಮನುಷ್ಯನ ವಿಷಯಕ್ಕೆ ಬಂದರೆ ನೋಡಿ, ಹುಟ್ಟು ಇಲ್ಲಿದ್ದ ಶುರುವಾಗುತ್ತೆ, ಆಮೇಲೆ ಸಾವು ಇಲ್ಲಿದ್ದ ಕೊನೆಯಾಗುತ್ತೆ. ಈ ಒಂದು ನಡುವೆ ಏನಿದೆ ಅಲ್ವಾ, ನಡುವೆ ನಾವಿಲ್ಲಿ ಸ್ವಲ್ಪ ಕಾಲ ಬದುಕಬೇಕಾಗುತ್ತೆ. ನೋಡಿ, ಇಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ನಮಗೆಲ್ರಿಗೂ ಬೇಕಾಗಿರೋದೇನು? ಸಂತೋಷ, ಸುಖ, ಶಾಂತಿ, ನೆಮ್ಮದಿ, ರೈಟ್? ಇವತ್ತು ನಾವು ಏನೇ ಮಾಡಿದರೂ ಕೂಡ ಎಲ್ಲ ಇವಕ್ಕೋಸ್ಕರನೇ ಮಾಡೋದು. ಇವುಗಳು ಬೇಕು ಅಂತನಂದರೆ ವ್ಯಕ್ತಿ ಪ್ರಶಾಂತತೆಯಲ್ಲಿ, ಸರಳವಾದ ಒಂದು ಜೀವನದಲ್ಲಿ ನೆಮ್ಮದಿಯನ್ನು, ಒಂದು ಶಾಂತಿಯನ್ನು, ಮುಕ್ತಿಯನ್ನು ಪಡಿಬೇಕು ಅಂತನಂದರೆ ಇಲ್ಲೂ ಕೂಡ ಧರ್ಮ ತುಂಬಾ ಮುಖ್ಯ ಆಗುತ್ತೆ. ನೋಡಿ, ಇನ್ನೊಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂತನಂದರೆ, ಇವಾಗ ನಾವೊಂದು ಕ್ಯಾಮ್ರಾ ತೊಗೊಂಡ್ವಿ ಅಂದ್ಕೊಳ್ಳಿ. ಕ್ಯಾಮ್ರಾ ತೊಗೊಂಡಾಗ ಅದರಲ್ಲಿ ಮ್ಯಾನ್ಯುವಲ್ ಕೊಟ್ಟಿರ್ತಾರೆ, ಓಕೆನಾ? ಮ್ಯಾನ್ಯುವಲ್ ಕೊಟ್ಟಾಗ ನಾವು ಅದನ್ನು ನೋಡಿಕೊಂಡು ಇದನ್ನು ಕ್ಯಾಮ್ರಾನ ಆಪ್ರೇಟ್ ಮಾಡ್ಬೋದು. ಅವಾಗಿದ್ದಾಗ ಮಾತ್ರ ಅದು ಸರಿಯಾಗಿ ಆಪ್ರೇಟ್ ಆಗುತ್ತೆ. ಸುಮ್ಮನೆ ನಾವು ಮನಸ್ಸಿಗೆ ಬಂದಂಗೆ ನಾವು ಅದನ್ನು ಯೂಸ್ ಮಾಡ್ತೀವಿ ಅಂತಂದರೆ ಬೇಗ ಹಾಳಾಗಿ ಹೋಗುತ್ತೆ. ಅದೇ ರೀತಿಯಲ್ಲಿ ನೋಡಿ, ಇಲ್ಲಿ ಬದುಕನ್ನು ಬದುಕ್ತಾ ಇದ್ದೀವಿ, ನಮಗೆ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತನಂದರೆ, ಈ ಬದುಕು ನಮಗೆ ಸರಳವಾಗಿರಬೇಕು, ತೃಪ್ತಿ ಕೊಡಬೇಕು ಅಂತನಂದರೆ ನಮಗೆ ಧರ್ಮ ತುಂಬಾ ಮುಖ್ಯ ಆಗುತ್ತೆ. ಕೆಲವೊಬ್ಬರು ಇವುಗಳನ್ನು ಒಪ್ಪೋದಿಲ್ಲ, ಕೆಲವೊಬ್ಬರು ಪಾಲಿಸ್ತಾರೆ, ಇನ್ನು ಕೆಲವೊಬ್ಬರು ಪಾಲಿಸೋದಿಲ್ಲ. ನೋಡಿ, ನಾವು ದೇವರನ್ನು ನಂಬ್ತೀವಿ, ನಾವು ತುಂಬ ದೇವರಲ್ಲಿ ಭಕ್ತಿ ಇರೋರು, ನಾವು ಯಾವಾಗಲೂ ದೇವರ ಧ್ಯಾನವನ್ನು ಮಾಡೋರು, ನಮ್ಮ ಜೀವನಕ್ಕೆ ಒಂದು ಅರ್ಥ ಬೇಕು, ನಮಗೆ ಜೀವನದಲ್ಲಿ ಮುಕ್ತಿ ಬೇಕು ಅನ್ನೋರು ಧರ್ಮನ ಖಂಡಿತ ಫಾಲೋ ಮಾಡ್ತಾರೆ. ಈಗ ನಾವು ನೋಡಿದ್ವಿ, ಇದಕ್ಕೆಲ್ಲ ಒಂದು ನಿಯಮಗಳು ನಮಗೆ ಗೊತ್ತಾದವು. ಹಾಗಾದರೆ ಮನುಷ್ಯ ಬದುಕಬೇಕಲ್ವ? ಮನುಷ್ಯ ಸರಿಯಾಗಿ ಬದುಕಬೇಕು ಅಂದರೆ ಅವನಿಗೆ ನಿಯಮಗಳು ಯಾವ್ಯಾವ ಇದ್ದಾವೆ ನೋಡಿ. ಹುಟ್ಟಿದಾಗಿಂದನೇ ನಾವೇನು ಹುಡ್ತೀವಲ್ವ, ಅವಾಗಿಂದನೇ ಬೈ ಬರ್ತ್ ನೇಚರಲ್ಲೇ ನಮಗೆ ಕೆಲವೊಂದು ಗುಣಗಳಿರ್ತವೆ. ಅವು ಯಾವುವು ಅಂದರೆ ಪ್ರೀತಿ, ಕರುಣೆ, ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ರಲ್ವಾ, ದೇವರು ಮತ್ತು ಭಕ್ತಿ, ಅವನಲ್ಲಿ ಭಕ್ತಿ, ಇವು ಹುಟ್ಟಿದಾಗಿಂದನೇ ನಮ್ಮಲ್ಲಿ ಇರ್ತವೆ. ನೋಡಿ, ಹುಟ್ಟಿದಾಗಿಂದನೂ ಇವು ನಮ್ಮಲ್ಲಿ ಇರ್ತವೆ. ಆದರೆ ಇನ್ನೊಂದೇನು ಅಂತಂದರೆ, ನಾವು ಈ ಭೂಮಿ ಮೇಲೆ ಬಂದಾದ ಮೇಲೆ ಇಲ್ಲಿ ಸಮಾಜದಲ್ಲಿ ಕೆಲವೊಂದು ನಿಯಮಗಳಿರ್ತವೆ. ಅದರಲ್ಲಿ ಕುಲ, ಭೇದ, ನಮ್ಮ ಧರ್ಮ, ಆಮೇಲೆ ಜಾತಿ, ಈ ರೀತಿಯಾದ ವಿಷಯಗಳು ಸಮಾಜದಲ್ಲಿ ಇರ್ತವೆ. ನಾವು ಏನು ಮಾಡ್ತೀವಿ, ಇವುಗಳಿಗೆ ಅಂಟಿಕೊಳ್ಳೋಕೆ ಶುರು ಮಾಡ್ತೀವಿ. ನೋಡಿ, ಯಾವಾಗ ನಮ್ಮಲ್ಲಿ ಭೇದ ಇರುತ್ತೋ ಮತ್ತು ನಮ್ಮ ಧರ್ಮ ಮಾತ್ರ ಸರಿ ಅನ್ನೋದಿರುತ್ತೋ, ಒಂದು ಜಾತಿ ಅನ್ನೋದಿರುತ್ತೋ, ಅಲ್ಲಿ ನಾವು ಮತ್ತೊಬ್ಬರನ್ನ ದೂರ ಮಾಡ್ತೀವಿ, ಅವರು ನಮ್ಮೋರು ಅಲ್ಲ ಅಂತ ಹೇಳಿ ಭಾವಿಸ್ತೀವಿ. ಇದು ಏನು ಮಾಡುತ್ತೆ ಅಂದರೆ ದ್ವೇಷವನ್ನು ಹರಡುತ್ತೆ. ದ್ವೇಷ ಅನ್ನೋ ಬೀಜ ವ್ಯಕ್ತಿಯಲ್ಲಿ ಹೋಯಿತು ಅಂತಂದರೆ ಅವನಲ್ಲಿ ಪ್ರೀತಿ ಅನ್ನೋದು ಇರೋದಿಲ್ಲ, ಕರುಣೆ ಅನ್ನೋದು ಇರೋದಿಲ್ಲ, ದೇವರು ಭಕ್ತಿ ಅನ್ನೋದು ಯಾವುದೂ ಇರೋದಿಲ್ಲ. ಹಾಗಾಗಿ ನಾವು ಇದಕ್ಕೆ ಅವಕಾಶ ಮಾಡಿ ಕೊಡಲೇಬಾರ್ದು ದ್ವೇಷಕ್ಕೆ. ನಾವು ಏನು ಮಾಡಿದ್ದೀವಿ ಅಂದರೆ ಎಲ್ಲದನ್ನು ನಮ್ಮದು ನಮ್ಮದು ಅಂತ ಎಲ್ಲದನ್ನು ಎಳ್ಕೊಂಡು ಬಿಟ್ಟಿದ್ದೀವಿ ನಾವು ಆಲ್ರೆಡಿ. ಇದು ನಮ್ಮದು, ಅದು ಅವ್ರದ್ದು, ಈ ನಮ್ಮದು ಅನ್ನೋದೇನಿದೆಯಲ್ಲ ಎಲ್ಲ ಇಲ್ಲಿದ್ದಾನೆ ಶುರು ಆಗೋದು. ನೋಡಿ, ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಒಂದೇ ಅಂತನಂದರೆ ಅಲ್ಲಿಗೆ ದ್ವೇಷಕ್ಕೆ ಜಾಗನೇ ಇಲ್ಲ. ಈ ಹುಟ್ಟಿದಾಗಿಂದ ನಮಗೆ ಏನು ಗುಣಗಳಿರ್ತಾವಲ್ವ, ದೇವ್ರು ಕೊಟ್ಟಿರ್ತಾನಲ್ವ, ಪ್ರೀತಿ, ಕರುಣೆ, ಇವೆಲ್ಲ ಇನ್ನೂ ಹೆಚ್ಚಿಗೆ ಆಗ್ತಾ ಹೋಗ್ತವೆ. ನಾವು ಸರಿಯಾದ ಒಂದು ಧರ್ಮದಲ್ಲಿರ್ತೀವಿ. ನಾವು ಯಾವಾಗ ಬೇರೆಯವ್ರನ್ನ ಕೀಳಾಗಿ ನೋಡ್ತೀವೋ, ಅವ್ರ ಧರ್ಮ ಬೇರೆ ಇವ್ರ ಧರ್ಮ ಬೇರೆ ಅಂತ ನಾವು ಯಾವಾಗ ಅನ್ಕೊತೀವೋ ಅವಾಗೆ ಇವುಗಳು ನಮ್ಮಲ್ಲಿ ನಾಶ ಆಗ್ತಾ ಹೋಗ್ತವೆ. ನೋಡಿ, ಧರ್ಮೋ ರಕ್ಷತಿ ರಕ್ಷಿತಃ ಅಂದರೆ ಧರ್ಮನ ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತೆ. ಇದರ ಅರ್ಥ ಏನು ಅಂತಂದರೆ ನೋಡಿ, ನಮ್ಮಲ್ಲಿ ಈ ಹುಟ್ಟಿದಾಗಿಂದ ಕೆಲವೊಂದು ಗುಣಗಳಿರ್ತಾವಲ್ವ, ದೇವರು ಇದನ್ನು ಕೊಟ್ಟಿರ್ತಾನೆ, ಪ್ರೀತಿ, ಕರುಣೆ, ದೇವರು, ಭಕ್ತಿ, ನಂಬಿಕೆ, ಇವುಗಳನ್ನು ನಾವು ಕಾಪಾಡಿಕೊಂಡ್ರೆ ಇವುಗಳು ನಮ್ಮನ್ನು ಎಲ್ಲ ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸ್ತವೆ, ಎಲ್ಲ ದ್ವೇಷದಿಂದ ನಮ್ಮನ್ನು ರಕ್ಷಿಸ್ತವೆ, ನಮ್ಮನ್ನು ಸರಿಯಾಗಿ ಬದುಕುವಂತೆ ಮಾಡ್ತವೆ. ಇದು ಧರ್ಮೋ ರಕ್ಷತಿ ರಕ್ಷಿತಃ ಅರ್ಥ ಹೇಳಬೇಕು ಅಂತಂದರೆ. ಕೆಲವರು ಏನು ಅನ್ಕೊಂಡಿದ್ದಾರೆ ಅಂತಂದರೆ ಧರ್ಮನ ನಾವು ರಕ್ಷಣೆ ಮಾಡಬೇಕು. ಧರ್ಮ ಅಂತಂದ್ರೆ ಏನು ಅಂತಂದರೆ ಬಾವುಟ ಆರಿಸೋದು, ಇಲ್ಲಾಂದ್ರೆ ತಿಲಕ ಇಡೋದು, ಇಲ್ಲಾಂದ್ರೆ ಟೋಪಿ ಹಾಕೋದು, ಇವುಗಳನ್ನೇ ಧರ್ಮ ಅಂತ ಅನ್ಕೊಂಡಿದ್ದಾರೆ. ನೋಡಿ, ಇವೆಲ್ಲ ಏನು ಅಂತಂದರೆ ಸಂಪ್ರದಾಯಗಳು, ರೈಟ್? ಇವೆಲ್ಲ ಮನುಷ್ಯನ ಸೃಷ್ಟಿ. ಈ ಒಂದು ಟೋಪಿ ಹಾಕ್ತಾರೆ, ಕೆಲವೊಬ್ಬರು ತಿಲಕ ಇಡ್ತಾರೆ, ಇನ್ನು ಕೆಲವೊಬ್ಬರು ಲಿಂಗ ಹಾಕ್ತಾರೆ, ಮತ್ತು ಡ್ರೆಸ್ ಒಬ್ಬರು ವೈಟ್ ಹಾಕ್ತಾರೆ, ಇನ್ನು ಕೆಲವೊಬ್ಬರು ಆರೆಂಜ್ ಹಾಕ್ತಾರೆ, ಇನ್ನು ಕೆಲವೊಬ್ಬರು ಬ್ಲಾಕ್ ಹಾಕ್ತಾರೆ, ಇನ್ನು ಕೆಲವರು ತಲೆನ ಬೋಳ್ಸಿರ್ತಾರೆ. ಇವೆಲ್ಲ ಏನು ಅಂತಂದರೆ ಸಂಪ್ರದಾಯಗಳು, ಧರ್ಮ ಅಲ್ಲ. ಇವುಗಳನ್ನು ಮನುಷ್ಯ ಸೃಷ್ಟಿ ಮಾಡಿರೋದು.
ತುಂಬ ಜನರ ಇಲ್ಲೇ ತುಂಬ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ತಪ್ಪು ತಿಳ್ಕೊಂಡಿದ್ದಾರೆ, ಇವುಗಳನ್ನೇ ಧರ್ಮ ಅಂತ ಭಾವಿಸಿದ್ದಾರೆ. ಹಾಗಾಗಿನೇ ಇಲ್ಲಿ ವ್ಯಕ್ತಿ ಯಾಕೆ ಬೇರೆ ಬೇರೆಯಾಗಿ ಕಾಣ್ತಾನೆ ಅಂತನಂದರೆ ಈ ಒಂದು ವೇಷಭೂಷಣದಿಂದಲೇ ಹೇಳಬೇಕು ಅಂತನಂದರೆ, ನ್ಯಾಚುರಲ್ ಆಗಿ ಎಲ್ಲರನ್ನು ನೋಡಿದರೆ ಹುಟ್ಟು ಸಾವು ಮತ್ತು ಈ ಭೂಮಿ ಮತ್ತು ಭೂಮಿಯಲ್ಲಾಗೋ ನಿಯಮಗಳು ಇವನ್ನೆಲ್ಲ ನೋಡಿದ್ರೆ ನಾವೆಲ್ಲರೂ ಒಂದೇ. ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳು ಇಲ್ಲ. ಬದಲಾವಣೆ ಎಲ್ಲಿ ಕಾಣುತ್ತೆ? ಸಂಪ್ರದಾಯಗಳನ್ನು ಧರ್ಮ ಅಂತ ಭಾವಿಸಿದಾಗ ಮಾತ್ರ. ಸಂಪ್ರದಾಯಗಳನ್ನು ಸಂಪ್ರದಾಯಗಳಾಗೆ ನೋಡಬೇಕು, ಧರ್ಮವನ್ನು ಧರ್ಮಾಗೆ ನೋಡಬೇಕು. ಧರ್ಮ ಅಂದರೆ ಮತ್ತೇನೂ ಅಲ್ಲ, ಧರ್ಮ ಅಂದರೆ ಮತ್ತೇನೂ ಅಲ್ಲ, ದೇವರು ಸೃಷ್ಟಿ ಮಾಡಿರೋ ನಿಯಮಗಳು. ಏನಕ್ಕೆ ಅವು ಆ ಒಂದು ನಿಯಮಗಳನ್ನು ಸೃಷ್ಟಿ ಮಾಡಿರಂದರೆ ನಮ್ಮ ಒಂದು ಒಳಿತಿಗಾಗಿ. ಧರ್ಮ ಅಂತ ನಮ್ಮ ತಲೆಯಲ್ಲಿ ಯೋಚನೆ ಬಂತು ಅಂದರೆ, ಆ ಒಂದು ಪದ ಕೇಳಿದ್ವಿ ಅಂದರೆ ನಮಗೆ ಮೊದಲು ಇವುಗಳು ನೆನಪಾಗಬೇಕು. ಅದು ಬಿಟ್ಟು ನಾವು ಬೇರೆ ಏನೆಲ್ಲ ಫಾಲೋ ಮಾಡ್ತೀವಲ್ವ, ಬೇರೆ ಏನೆಲ್ಲ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೀವಲ್ವ, ಅವೆಲ್ಲ ಮನುಷ್ಯನ ಸೃಷ್ಟಿಗಳು.